Hello everyone, welcome back to my cooking vlog. ಎಲ್ಲರೂ ಯುಗಾದಿ ಹಬ್ಬನ ಹೇಗೆ ಆಚರಿಸಿದ್ರಿ? ನಮ್ಮ ಮನೆಯಲ್ಲಂತೂ ಲಂಚಿಗೆ ಸ್ವಲ್ಪ ಫ್ರೆಂಡ್ಸ್ನೆಲ್ಲ ಇನ್ವೈಟ್ ಮಾಡಿದ್ವಿ. ಸೊ ಹಾಗಾಗಿ ನಿನ್ನೆ ಒಂದಿನ ಯಾವುದೇ ವೀಡಿಯೋ ಶೂಟಿಂಗ್ ಇಲ್ಲದೇ, ಎಡಿಟಿಂಗ್ ಇಲ್ಲದೇ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದೆ ಅವ್ರುಗಳ ಜೊತೆ. ಸೊ ಹಾಗಾಗಿ ನಿನ್ನೆ ಯಾವುದೇ ವೀಡಿಯೋ ನಾನು ಹಾಕ್ಲಿಕ್ಕಾಗಲಿಲ್ಲ. ಇವತ್ತಿನ ವಿಡಿಯೋದಲ್ಲಿ ಯುಗಾದಿ ಹಬ್ಬಕ್ಕೆ ಅಂತ ಮಾವಿನಕಾಯಿ ಚಿತ್ರಾನ್ನ ಮಾಡೋಣ, ಅದು ಮಾಡೋಣ ಅಂತ ಸ್ವಲ್ಪ ಜಾಸ್ತಿನೇ ತಂದಿಟ್ಟಿರ್ತೀವಿ ಅಲ್ವಾ. ಮಾವಿನಕಾಯಿ ಮಿಕ್ಕೋಗಿರುತ್ತೆ, ಉಪ್ಪಿನಕಾಯಿ ಯೂಶ್ವಲಿ ಹಾಕಿ ಇಟ್ಟಿರ್ತೀವಿ ಎಲ್ಲರ ಮನೆಯಲ್ಲೂ. ಇನ್ನು ಮಾವಿನಕಾಯಿ ಚಿತ್ರಾನ್ನ ಅದು ಇದು ಅಂತ ಮಾಡ್ಕೊಂಡು ತಿಂತಾನೆ ಇರ್ತೀವಿ. ಇವತ್ತಿನ ವಿಡಿಯೋದಲ್ಲಿ ನಾನು ತೊಕ್ಕು, ಮಾವಿನಕಾಯಿನ ಉಪಯೋಗಿಸ್ಕೊಂಡು ತೊಕ್ಕು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಸಹ ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ಮಾವಿನಕಾಯಿನ ಒಂದು ಹುಳಿ ಮಾವಿನಕಾಯಿ ದಪ್ಪದು ಅದನ್ನು ತುರಿದು ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಮೆಂತ್ಯನ ಹುರಿದು ಪೌಡರ್ ಮಾಡ್ಕೋಬೇಕು. ನಾನು ಒಂದೇ ಒಂದು ಮಾವಿನಕಾಯಿ ತೊಗೊಂಡಿರೋ ಕಾರಣ ಇದನ್ನು ಬರೀ ಒಂದೊಂದು ಸ್ಪೂನ್ ಆಗುವಷ್ಟು ಮಾತ್ರ ಮೆಂತ್ಯ ಹಾಗೂ ಸಾಸಿವೆನ ತೊಗೊಂಡಿದ್ದೀನಿ. ನೀವೇನಾದರೂ ಒಂದು ಕಾಲು ಕೆಜಿ ಅಥವಾ 3-4 ಮಾವಿನಕಾಯಿ ತೊಗೊಂಡಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಅಂದರೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಮೆಂತ್ಯ, ಹಾಗೆ 2ರಿಂದ 3 ಸ್ಪೂನ್ ಆಗುವಷ್ಟು ಸಾಸಿವೆ. ಇದನ್ನು ತೊಗೊಂಡು ಲೋ ಫ್ಲೇಮ್ನಲ್ಲಿ ನಾವು ಸಾಸಿವೆ ಎಲ್ಲ ಸ್ವಲ್ಪ ಚಟ್ಗುಟ್ಬೇಕು, ಹಾಗೆಯೇ ಮೆಂತ್ಯ ಕಲರ್ ಬಂದು ಅದ್ರ ಘಮ ಬರಬೇಕು, ಅಲ್ಲಿವರೆಗೆ ಚೆನ್ನಾಗಿ ಹುರಿದಿಟ್ಕೋಬೇಕು. ಈ ಹುರಿದಿರೋ ಅಂಥ ಸಾಸಿವೆ ಹಾಗೆ ಮೆಂತ್ಯನ ಪೌಡರ್ ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪನೇ ಕಡಿಮೆ ಪ್ರಮಾಣದಲ್ಲಿ ತೊಗೊಂಡಿದ್ದಲ್ವ, ಹಾಗಾಗಿ ಕುಟಾಣಿನ ಯೂಸ್ ಮಾಡಿ ಪೌಡರ್ ಮಾಡ್ಕೋತಾ ಇದ್ದೀನಿ. ತುಂಬ ಮಿಕ್ಸರ್ ಜಾರಿಗೆಲ್ಲ ಹಾಕಿದ್ರೆ ಇದು ಪೌಡರೇ ಆಗಲ್ಲ, ಹಾಗಾಗಿ ಒಂದು ಸ್ವಲ್ಪನೇ ಅಲ್ವಾ ಇದ್ದಿದ್ದು ಅಂತ ನೋಡಿ ಈ ರೀತಿ ಬಿಸಿ ಬಿಸಿನಲ್ಲೇ ಕುಟ್ಟಾಣಿಗೆ ಹಾಕಿ ಸ್ವಲ್ಪ ಕುಟ್ಕೊಂಡು ಇಟ್ಕೊಬಿಟ್ರೆ ಈ ರೀತಿ ಪುಡಿ ಆಗುತ್ತೆ. ಆ್ಯಂಡ್ ಕುಟ್ಟಾಣಿಲಿ ಪುಡಿ ಮಾಡಿರೋದ್ರದ್ದು ಘಮ ಹಾಗೆ ಟೇಸ್ಟೇ ಬೇರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ತೊಕ್ಕಿಗೆ ಸ್ವಲ್ಪ ಬೆಳ್ಳುಳ್ಳಿ ಬೇಕು, ಬೆಳ್ಳುಳ್ಳಿನೂ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಮಾವಿನಕಾಯಿಗೆ ಒಂದು ಹಿಡಿ ಆಗುವಷ್ಟು ಬೆಳ್ಳುಳ್ಳಿ ಅನ್ನೋ ರೀತಿಯಲ್ಲಿ ನಾನು ಹಾಕ್ತಾಯಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಎಸಳು ಜಜ್ಜಿ ಬೇಕಾದ್ರೂ ಹಾಕ್ಕೋಬೋದು, ಅಥವಾ ಸಿಪ್ಪೆ ಬಿಡಿಸಿ ಹೀಗೆ ಉಂಡೆ ಬೆಳ್ಳುಳ್ಳಿನಾದರೂ ಹಾಕ್ಕೋಬೋದು. ಮಾವಿನಕಾಯಿ ತುರಿನೂ ಸಹ ರೆಡಿಯಾಗಿದೆ. ಇದಕ್ಕೆ ಬೇಕಾಗಿರೋವಂಥ ಸಾಸಿವೆ ಹಾಗೆ ಮೆಂತ್ಯ ಪುಡಿನೂ ಸಹ ರೆಡಿಯಾಗಿದೆ. ಇವಾಗ ತೊಕ್ಕು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಅದೇ ಪ್ಯಾನಿಗೆ ಅರ್ಧ ಕಪ್ ಆಗುವಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಮುಂದಿರಬೇಕು, ಯಾಕೆಂದರೆ ತೊಕ್ಕೆಲ್ಲ ಸ್ವಲ್ಪ ಒಂದು ತಿಂಗಳು 2 ತಿಂಗಳು ತನಕ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕಲ್ವ, ಹಾಗಾಗಿ ಅರ್ಧ ಕಪ್ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾಯಿದ್ದ ಹಾಗೆ ಇದಕ್ಕೂ ಅಷ್ಟೇ ಒಂದು ಚಮಚ ಆಗುವಷ್ಟು ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಹಿಡಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಕರಿಬೇವು ಬೇಕಿದ್ದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ತಿಂತಾ ಇರ್ಬೇಕಾದ್ರೆ ಸಿಕ್ಕಿದ್ರೆ. ಹಾಗೆ ಬೇಡ ಅಂದರೆ ನೀವು ಸ್ಕಿಪ್ ಸಹ ಮಾಡ್ಬೋದು. ಕರಿಬೇವು ಸ್ವಲ್ಪ ಗರಿ ಗರಿ ಆಗ್ತಾಯಿದೆ ಹಾಗೆಯೇ ಬೆಳ್ಳುಳ್ಳಿ ಏನು ಬಿಡಿಸಿಟ್ಕೊಂಡಿದ್ನಲ್ಲ ಸಿಪ್ಪೆ, ಅದನ್ನು ಸಹ ಹಾಕಿ ಒಂದು 2ರಿಂದ 3 ನಿಮಿಷ ಅಷ್ಟೇ, ತುಂಬ ಏನು ಗೋಲ್ಡನ್ ಬ್ರೌನ್ ಬರೋವರೆಗೇನು ಫ್ರೈ ಮಾಡಬೇಕು ಅಂತೇನಿಲ್ಲ. ಆ ಬಿಸಿ ಬಿಸಿ ಎಣ್ಣೆಯಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೆ ಅಷ್ಟೇ ಹುರ್ಕೋಬೇಕು. ಇದು ಸ್ವಲ್ಪ ಹುರಿದಿದ್ದು ಆಗ್ತಾಯಿದ್ದ ಹಾಗೆಯೇ ಮಾವಿನಕಾಯಿನ ಸಿಪ್ಪೆ ಸಮೇತ ತುರಿದಿಟ್ಕೊಂಡಿದ್ದೀನಿ. ಸಿಪ್ಪೆ ಏನು ತೆಗ್ದಿಲ್ಲ ನಾನು ಮಾವಿನಕಾಯ್ದು, ತುರಿದಿರೋವಂಥ ಮಾವಿನಕಾಯಿನ ಹಾಕ್ತಾಯಿದ್ದೀನಿ.
ಮಾವಿನಕಾಯಿನ ಹಾಕಿ ಜಸ್ಟ್ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಬಿಸಿ ಬಿಸಿ ಇದರಲ್ಲಿ ನೋಡ್ಕೋತಾ ಇರಬೇಕು ಅವಾಗವಾಗ. ಸ್ವಲ್ಪ ಎಣ್ಣೆ ಶಾರ್ಟೇಜ್ ಆಯಿತು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು, ಬಟ್ ನಾನಿಲ್ಲಿ ಕರೆಕ್ಟಾಗಿ ಹಾಕಿದ್ದೆ, ಒಂದು ಮಾವಿನಕಾಯಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಅಂತ. ಇವಾಗ ತೊಕ್ಕಿಗೆ ಮಸಾಲೆಗಳನ್ನ ಹಾಕ್ಕೊಳ್ಳೋಣ. ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕಿದ್ದೀನಿ. ಖಾರಕ್ಕೆ 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡರ್ನ ಹಾಕಿದ್ದೀನಿ. ಸಾಸಿವೆ ಹಾಗೆ ಮೆಂತ್ಯ ಏನು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ. 2 ಸ್ಪೂನ್ ಉಪ್ಪನ್ನು ಹಾಕಿದ್ದೀನಿ. ಉಪ್ಪು ಸ್ವಲ್ಪ ಮುಂದೆನೇ ಇರಬೇಕು ತೊಕ್ಕಿಗೆ, ನಾನು ಸ್ವಲ್ಪ ಒಂದೇ ಅಲ್ವಾ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಕಿದ್ದೆ. ಹಾಗೆಯೇ ಇದಕ್ಕೊಂದು ಅರ್ಧ ಹಿಡಿ ಬೆಲ್ಲ ಹಾಕಬೇಕು ಅಷ್ಟೇ. ತೊಕ್ಕು ಅಂತ ಅಂದಮೇಲೆ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲವೂ ಹದವಾಗಿರಬೇಕು, ಆವಾಗಷ್ಟೇ ಅದು ಟೇಸ್ಟ್ ಬರೋದು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಪೂರ್ತಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ನಾವು ಕಡಿಮೆ ಫ್ಲೇಮ್ನಲ್ಲಿ ಬಿಸಿ ಮಾಡ್ತಾ ಇರಬೇಕು. ಸ್ವಲ್ಪ ಟೇಸ್ಟ್ ನೋಡಿದೆ ನಾನಿಲ್ಲಿ, ಸ್ವಲ್ಪ ಕಲರ್ ಕಡಿಮೆ ಇತ್ತಲ್ವ, ಖಾರ ಸರಿಗಿದೆಯಾ ಅಂತ. ಸೊ ನನಗೆ ಖಾರನೂ ಸ್ವಲ್ಪ ಕಡಿಮೆ ಅನ್ನಿಸ್ತು, ಉಪ್ಪು ಸ್ವಲ್ಪ ಕಡಿಮೆ ಅನ್ನಿಸ್ತು. ಮಾವಿನಕಾಯಿ, ಹುಳಿ ಮಾವಿನಕಾಯಿ ತೊಗೊಂಡಿದ್ನಲ್ಲ, ಹುಳಿ ಮುಂದೆ ಆಗಿಬಿಟ್ಟಿತ್ತು ತುಂಬ. ಇವೆರಡೂ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಹುಳಿ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ನಾನು ಮತ್ತೆ 2 ಚಮಚ ಆಗುವಷ್ಟು ಖಾರದ ಪುಡಿ, 2 ಚಮಚ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡಿದವ್ರಿಗೆ ಜಾಸ್ತಿ ಆಯ್ತೇನೋ ಅಂತ ಅನಿಸುತ್ತೆ, ಬಟ್ ಕರೆಕ್ಟ್ ಟೇಸ್ಟ್ ಇತ್ತು. ಈ ಉಪ್ಪಿನಕಾಯಿಗೆಲ್ಲ ಸ್ವಲ್ಪ ಉಪ್ಪು ಮುಂದೆ ಹಾಕ್ತೀವಲ್ವ, ಅದೇ ರೀತಿ ಈ ತೊಕ್ಕುಗೂ ಅಷ್ಟೇ ಸ್ವಲ್ಪ ಉಪ್ಪು ಮುಂದೆ ಆಗಿದ್ರೇ ಚಂದ. ಒಂದಿನ 2 ದಿನ ನೆಂದಷ್ಟು ಆ ಉಪ್ಪು ಹುಳಿ ಎಲ್ಲ ಹೊಂದ್ಕೊಂಡು ಕರೆಕ್ಟ್ ಟೇಸ್ಟಿಗೆ ಬರುತ್ತೆ ಅದು. ನೋಡಿ, ಕಡಿಮೆ ಫ್ಲೇಮ್ನಲ್ಲಿ ನಾನು ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕುದಿಸಿದ್ದೀನಿ. ಎಲ್ಲೂ ಸಹ ತಳನ ಸೀದಿಸ್ಬಾರ್ದು, ನೀಟಾಗಿ ಇದನ್ನು ಬೇಯಿಸ್ಕೋಬೇಕು. ಸೊ ಇಷ್ಟೇ ನೋಡಿ, ತೊಕ್ಕು ರೆಡಿ ಆಗೋಯ್ತು. ಬಿಸಿ ಬಿಸಿ ಅನ್ನದ ಜೊತೆಗಾದರೂ ಹಾಕ್ಕೊಂಡು ತಿನ್ಬೋದು, ಇಲ್ಲ ಫ್ರಿಜ್ನಲ್ಲಿ ಇಟ್ಕೊಂಡು ಅನ್ನದ ಜೊತೆ ಸಾಂಬಾರು, ಅನ್ನ ಸಾಂಬಾರು ಜೊತೆ, ಅನ್ನ ರಸಂ ಜೊತೆ, ಸೈಡ್ನಲ್ಲಿ ಉಪ್ಪಿನಕಾಯಿ ಥರನಾದರೂ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಪ್ರದೀಪ್ಗಂತೂ ಇದು ತುಂಬ ಇಷ್ಟ ಮಾವಿನಕಾಯಿ ತೊಕ್ಕು. ಅವ್ರು ಉಪ್ಪಿನಕಾಯಿ ಅಷ್ಟು ಇಷ್ಟಪಡಲ್ಲ, ಈ ತೊಕ್ಕಳೆಲ್ಲ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಬಿಸಿ ಬಿಸಿ ಅನ್ನಕ್ಕೆ ಅವ್ರು ಸ್ವಲ್ಪ ಕಲ್ಸ್ಕೊಂಡು ತಿಂದು ನೋಡಿದ್ರು, ತುಂಬ ಚೆನ್ನಾಗಿದೆ, ಸ್ವಲ್ಪ ಟೇಸ್ಟ್ ನೋಡು ನೀನುವೇ ಅಂತ. ತುಂಬ ಚೆನ್ನಾಗಿತ್ತು ಅನ್ನಕ್ಕೆ ಮಾತ್ರ. ಸ್ವಲ್ಪ ಹುಳಿ ಮುಂದೆ ಆಗಿತ್ತು. ನಾರ್ಮಲ್ ಮಾವಿನಕಾಯಿ ಹಾಕ್ಕೊಂಡ್ರೆ ಕರೆಕ್ಟಾಗಿತ್ತೇನೋ, ನಾನು ಹುಳಿ ಮಾವಿನಕಾಯಲ್ಲಿ ಮಾಡಿದ್ನಲ್ಲ, ಸ್ವಲ್ಪ ಹುಳಿ ಮುಂದಾಗಿತ್ತು, ಬಟ್ ಆದರೂ ತಿನ್ಬೋದು, ತುಂಬಾ ಚೆನ್ನಾಗಿತ್ತು. ತಣ್ಣಗಾದ ನಂತರ ಈ ರೀತಿ ಗಾಜಿನ ಬಾಟ್ಲಿಗೆ ಹಾಕಿ ಸ್ಟೋರ್ ಮಾಡಿಟ್ಕೊಂಡ್ರೆ 2ರಿಂದ 3 ತಿಂಗಳ ತನಕ ಸ್ಟೋರ್ ಮಾಡಿಟ್ಕೋಬೋದು.